Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ಜನರ ದೃಷ್ಟಿಕೋನದಲ್ಲಿ ನೀವು ಏನಾಗಿದ್ದೀರಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡೋಣ. ಸೊ ಜನ ನಿಮ್ಮನ್ನ ಯಾವ ಪಾಯಿಂಟ್ ಆಫ್ ವ್ಯೂ ಇಂದ ನೋಡ್ತಾ ಇದ್ದಾರೆ? ಹೀರೋ ತರ ನೋಡ್ತಾ ಇದಾರ ಅಥವಾ ನಾಯಕರ ತರ ನೋಡ್ತಾ ಇದಾರ ಅಥವಾ ನೆಗೆಟಿವ್ ವ್ಯೂ ಇಂದ ನಿಮ್ಮನ್ನ ಜಡ್ಜ್ಮೆಂಟಲ್ ತರ ನೋಡ್ತಾ ಇದಾರ? ಸೊ ನೋಡೋಣ ಏನ್ ಬರುತ್ತೆ ಅಂತ ಹೇಳಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗು. ನಿಮಗೆ ಯಾರಾದ್ರೂ ವ್ಯಕ್ತಿಗಳು ಮನ್ಸಲ್ಲಿದ್ರೆ ಆ ವ್ಯಕ್ತಿಗಳನ್ನು ಕೂಡ ನೀವು ಇಟ್ಕೊಳ್ಬೋದು, ಇಲ್ಲ ಅಂದ್ರೆ ರ್ಯಾಂಡಮ್ ಆಗಿ ಜನ ಅಂತ ತಗೊಳ್ಳೋಣ, ಓಕೆನಾ? ಸೊ ನಾನು ಇಲ್ಲಿ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಮತ್ತೆ ನಾನಿವತ್ತು 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನನ ಮಾಡ್ತೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನಮ್ಗೆ ಇಲ್ಲಿ 5 ಕಾರ್ಡ್ ಸಿಕ್ಕಿದೆ. ಹೋಪ್ಫುಲಿ ನಿಮಗೆ ಎಲ್ಲಾ ಕಾರ್ಡ್ಸು ಕಾಣಿಸ್ತಾ ಇದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ನೋಡೋಣ, ಇವಾಗ ಒಂದೊಂದೇ ಕಾರ್ಡ್ಸ್ ಗಳನ್ನ ನಾನು ಡೀಟೇಲ್ ಆಗಿ ನಿಮ್ಗೆ ಹೇಳ್ಕೋತಾ ಹೋಗ್ತೀನಿ. ಮೊದಲನೇ ಕಾರ್ಡು 6 ಆಫ್ ಕಪ್ಸ್ ಬಂದಿದೆ. It's a beautiful card, 6 of cups ಕಾಣಿಸ್ತಾ ಇದೆಯಾ? ಜನ ನಿಮ್ಮನ್ನ ನೋಡಿದ್ರೆ ತುಂಬಾ ಲೈಟ್ ಹಾರ್ಟ್ ಕನ್ವರ್ಸೇಷನ್, ಅಂದ್ರೆ ಚೆನ್ನಾಗಿರತ್ತೆ ನಿಮ್ ಜೊತೆ ಮಾತಾಡೋದಕ್ಕೆ. ನಿಮ್ಮನ್ನ ಮೀಟ್ ಮಾಡಿದ್ರೆ ಚೆನ್ನಾಗಿರತ್ತೆ, ನಿಮ್ ಜೊತೆ ಮಾತಾಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಏನೋ ಒಂಥರ ಯಾರೋ ಹಳೆಯ ಫ್ರೆಂಡ್ಸ್ ನ ಮೀಟ್ ಮಾಡ್ದಂಗ ಆಗತ್ತೆ, ಅಥವಾ ಯಾರೋ ಒಬ್ರು ಗೊತ್ತಿರೋರು, ತುಂಬಾ ಪರಿಚಯ ಇರುವಂತ ವ್ಯಕ್ತಿ ಇರ್ಬೋದು. ಸೊ ಅವ್ರನ್ನ ಮೀಟ್ ಮಾಡೋ ತರ ಆಗುತ್ತೆ. ಅಂಡ್ ಆಲ್ಸೋ ಒಂಥರ ಅವರ ಮತ್ತೆ ನಿಮ್ಮ ಮಧ್ಯೆ ಏನೇನು ಒಂಥರ ರೀಕನೆಕ್ಟಿಂಗ್, ಯಾವ್ದೋ ಒಂದು ಪರ್ಸನ್ ನನಗೆ ಆಲ್ರೆಡಿ ಗೊತ್ತು ಇವರು, ಅವರನ್ನ ಮತ್ತೆ ನಾನು ರೀಕನೆಕ್ಟ್ ಆಗ್ತಾ ಇದ್ದೀನಿ ಅಂತ ಹೇಳಿ ಫೀಲ್ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ಹಾರ್ಮನಿ ಚೆನ್ನಾಗಿರತ್ತೆ. ನಿಮ್ಮ ಮತ್ತೆ ಅವರ ನಡುವೆ ಮಾತಾಡುವಾಗ ಚೆನ್ನಾಗಿ ಮಾತಾಡ್ತೀರಾ. ಹಾರ್ಮನಿ ಅಂದ್ರೆ ಸಾಮರಸ್ಯ ತುಂಬಾ ಚೆನ್ನಾಗಿರತ್ತೆ. ಒಂಥರ ನಿಮ್ ಜೊತೆ ಟೈಮ್ ಕಳೆದ್ರೆ ಹ್ಯಾಪಿ ಮೂಮೆಂಟ್ ಕ್ರಿಯೇಟ್ ಮಾಡ್ತೀರಾ, ತುಂಬಾನೇ ಕನೆಕ್ಟ್ ಆಗ್ತೀರಾ. ಇನ್ನು ನಿಮ್ಮ ಓಲ್ಡ್ ಫ್ರೆಂಡ್ಸ್ ಎಲ್ಲ ನಿಮ್ಮನ್ನ ಕನೆಕ್ಟ್ ಆಗೋದಕ್ಕೆ, ರೀಕನೆಕ್ಟ್ ಆಗೋದಕ್ಕೆ ತುಂಬಾ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಫಾರ್ ಎಕ್ಸಾಂಪಲ್ ಸ್ಕೂಲ್ ಫ್ರೆಂಡ್ ಇರ್ಬೋದು, ಕಾಲೇಜ್ ಫ್ರೆಂಡ್ಸ್ ಇರ್ಬೋದು, ಅಥವಾ ನಿಮ್ಮ ವರ್ಕ್ ಹಳೆ ಆಫೀಸಲ್ಲಿ ಏನಾದ್ರು ವರ್ಕ್ ಮಾಡಿ ನೀವು ಬಿಟ್ಟು ಬಂದಿದ್ರೆ ಆ ಆಫೀಸ್ ಫ್ರೆಂಡ್ಸ್ಗಳನ್ನು ನಿಮ್ಮನ್ನ ನೋಡಿದ ತಕ್ಷಣ ಆಶ್ಚರ್ಯ ಪಡೋದು, ಹ್ಯಾಪಿ ಆಗೋದು, ನಿಮ್ಮ ಹತ್ರ ಬರೋದು, ನೀವು ಮಾತಾಡ್ಸೋದಕ್ಕೆ ಖುಷಿ ಪಡೋದು, ಇದೆಲ್ಲ ಆಗುತ್ತೆ. ಅಂಡ್ ಪ್ರೆಸೆಂಟ್ ಅಲ್ಲೂ ಅಷ್ಟೇ, ಪಾಸ್ಟ್ ಅಲ್ಲೂ ಅಷ್ಟೇ, ನಿಮ್ ಜೊತೆ ಯಾರೇ ಟೈಮ್ ಕಳೆದ್ರು ನಿಮ್ಮನ್ನ ನೆನಪಿಸ್ಕೊಂಡ ತಕ್ಷಣ ತುಂಬಾ ಹ್ಯಾಪಿ ಫೀಲ್ ಮಾಡ್ತಾರೆ. ಏನೋ ಒಂಥರ ಲೈಟ್ ಟಕ್ ಅಂತ ಬಂದೋಗತ್ತೆ. ಸೊ ನೈಸ್ ಕನ್ವರ್ಸೇಷನ್, ನಿಮ್ ಜೊತೆ ಮಾತಾಡಿದೆಲ್ಲ ನೆನಪಿಸ್ಕೊಳ್ತಾರೆ, ನಗ್ತಾರೆ, ಒಳಗಡೆನೆ ಖುಷಿ ಪಡ್ತಾರೆ, ಎಷ್ಟ್ ಚೆನ್ನಾಗಿತ್ತಲ್ಲ ಅವ್ರ ಜೊತೆ ಅಂತ ಹೇಳಿ ಫೀಲ್ ಮಾಡ್ತಾರೆ. ಸೊ ಈ ತರ ಒಂದು ಬ್ಯೂಟಿಫುಲ್ ಎನರ್ಜಿನ ಕ್ರಿಯೇಟ್ ಮಾಡ್ತೀರಾ ನೀವು ಅಂತ ಹೇಳಿ ಅನ್ಕೊಳ್ತಾರೆ. ನಿಮ್ಮಲ್ಲಿ ಏನೋ ಒಂದು, ನೀವು ಎಷ್ಟೇ ದೊಡ್ಡವರಾಗಿದ್ರು, ಏನೇ ಅಂತ ಯಾವುದೇ ತರ ವ್ಯಕ್ತಿ ಆಗಿದ್ರು, ನಿಮ್ಮ ಒಳಗಡೆ ಏನೋ ಒಂದು ಇನ್ನರ್ ಚೈಲ್ಡ್ ಇದೆಯಲ್ಲ, ಅದು ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಚಿಕ್ಕ ಮಗು ತರ ಆಡ್ತೀರಾ ಅಂತ ಅನ್ಸುತ್ತೆ ನೀವು. ಆ ಒಂದು ಇನ್ನೋಸೆನ್ಸ್ ನ ಎಲ್ಲರೂ ಇಷ್ಟಪಡ್ತಾರೆ. ಒಂಥರ ಬ್ಯೂಟಿಫುಲ್ ಎನರ್ಜಿ ಇದು. ಓಲ್ಡ್ ಫ್ರೆಂಡ್ಸ್ ಅಂತೂ ನಿಮ್ಮನ್ನ ತುಂಬಾ ಇಷ್ಟ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಅಂಡ್ ಒಂಥರ ಅಲ್ಲಿ ವೈಟ್ ಫ್ಲವರ್ಸ್ ಎಲ್ಲ ಕಾಣಿಸ್ತಾ ಇದೆ, ಅದಂದ್ರೆ ನಿಮ್ಮ ಇನ್ನೋಸೆನ್ಸ್ ನ ರೆಪ್ರೆಸೆಂಟ್ ಮಾಡ್ತದೆ. ಸ್ಪಿರಿಚುವಲಿ ತುಂಬಾ ಪ್ಯೂರ್ ಇದ್ದೀರಾ, ನಿಮ್ಮ ಮೈಂಡ್ ಸೆಟ್ ತುಂಬಾ ಚೆನ್ನಾಗಿದೆ. ನಿಮ್ ಜೊತೆ ಯಾರೇ ಮಾತಾಡ್ಬೇಕು ಅಂತ ಹೇಳಿದ್ರು ಆರಾಮಾಗಿ ಓಪನ್ ಹಾರ್ಟ್ ಆಗಿ ಮಾತಾಡ್ಬೋದು. ನಿಮ್ಮ ಹಾರ್ಟ್ ಚಕ್ರ ತುಂಬಾ ಓಪನ್ ಆಗಿದೆ, ಎಲ್ಲರಿಗೂ welcome ಮಾಡ್ತೀರಾ, ಎಲ್ಲರಿಗೂ ಓಕೆ ಫೈನ್ ಬನ್ನಿ ಮಾತಾಡೋಣ, ಏನಿದೆ ಸರಿ ಹೇಳಿ ಕೂತ್ಕೊಳ್ಳಿ ಮಾತಾಡೋಣ ಆ ತರ ಹೇಳ್ತಾರಲ್ಲ, ಆ ತರ ಒಂದು ಓಪನ್ ಆಗಿದ್ದೀರಾ ನೀವು. ಅಂಡ್ ಆಲ್ಸೋ ನಿಮ್ಮನ್ನ ರೀವಿಸಿಟ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತಾರೆ ಜನ. 6, ನಂಬರ್ 6 ಹಾರ್ಮನಿ, ರಿಯೂನಿಯನ್, ರೀಕನ್ಸಿಲೇಷನ್ ಆಗಿರೋದ್ರಿಂದ ಸೊ ಜನ ನಿಮ್ಮನ್ನ ಮತ್ತೆ ಮತ್ತೆ ಮೀಟ್ ಮಾಡೋದಕ್ಕೂ ಕೂಡ ತುಂಬಾ ಇಷ್ಟಪಡ್ತಾರೆ. That is because of ನಿಮ್ಮ ಹಾರ್ಟ್ ಚಕ್ರ ತುಂಬಾ ಓಪನ್ ಆಗಿದೆಯಲ್ಲ, ಸೊ ಅದರಿಂದ ನಿಮ್ಗೆ ತುಂಬಾ ಜನ ಇಷ್ಟಪಡ್ತಾರೆ ನಿಮ್ಮನ್ನ ಮಾತಾಡೋದಕ್ಕಾಗಿರ್ಬೋದು, ನಿಮ್ ಜೊತೆ ಏನಾದ್ರೂ ಕನ್ವರ್ಸೇಷನ್ ಮಾಡೋದಕ್ಕಾಗಿರ್ಬೋದು. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು the world ಬಂದಿದೆ. ವರ್ಲ್ಡ್ ಬಂದ್ಬಿಟ್ಟು ತುಂಬಾನೇ ಅಂದ್ರೆ ಕೆಲವೊಬ್ಬರಿಗಂತೂ ನೀವೇ ಪ್ರಪಂಚ ಅಂತ ಅನ್ಸುತ್ತೆ, ಬಟ್ ಇನ್ನು ಕೆಲವೊಬ್ಬರಿಗಂತೂ ನೀವು ಆಲ್ರೆಡಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಿದ್ದೀರಾ. ಇದು major arcana card the world ಬಂದ್ಬಿಟ್ಟು. ಸೊ ಆಲ್ರೆಡಿ ಏನೋ ಒಂದು ಸಕ್ಸಸ್ ಆಗಿರುವಂಥದ್ದು, ಲೈಫಲ್ಲಿ ಸ್ಟೇಬಲ್ ಆಗಿರುವಂಥದ್ದು. ಆಲ್ರೆಡಿ ನೀವೇನ್ ಅನ್ಕೊಂಡಿದ್ದೀರಾ, ತುಂಬಾ ಪರಿಶ್ರಮ ಪಟ್ಬಿಟ್ಟು ನೀವು ಇವತ್ತೇನಿದ್ದೀರಾ ಸಿಚುವೇಶನ್ ಅಥವಾ ಪ್ರೆಸೆನ್ಸ್ ಅಲ್ಲಿ ಏನಿದ್ದೀರಾ, ಆ ತರ ಇರ್ಬೇಕು ಅಂದ್ರೆ ಪಾಸ್ಟ್ ಅಲ್ಲಿ ತುಂಬಾ ಕಷ್ಟಪಟ್ಟು ಆ ಒಂದು ಲೆವೆಲ್ಗೆ ಹೋಗಿರುವಂತದ್ದು ಆಗಿದೆ. ಸೊ ಎಲ್ಲರಿಗೂ ಅದು ಗೊತ್ತು, ತುಂಬಾನೇ ಅಪ್ರಿಶಿಯೇಟ್ ಮಾಡ್ತಾರೆ ಅದ್ರ ಬಗ್ಗೆ. ಅಂಡ್ ಆಲ್ಸೋ ತುಂಬಾ ಜನ ಇನ್ನೂ ಏನಂತ ಹೇಳಿದ್ರೆ ತುಂಬಾ ಟ್ರಾವೆಲ್ ಮಾಡೋದಕ್ಕೆ ನೀವು ಇಷ್ಟಪಡ್ತೀರಾ ಅಂತ ಅನ್ಕೊಳ್ತಾರೆ. ಹ್ಯೂಜ್ ಬ್ರೇಕ್ ತಗೊಳ್ಳೋದು ಅಂಡ್ ಏನೋ ಸೆಲೆಬ್ರೇಷನ್ ಮಾಡಿರುವಂತದ್ದು, ಏನೋ ಒಂದು ಅಚೀವ್ಮೆಂಟ್ ಮಾಡಿರುವಂತದ್ದು, ಅದನ್ನೆಲ್ಲ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. ಓಕೆನಾ? ನೀವು ನಿಮ್ ಲೈಫಲ್ಲಿ ಏನೇ ಒಂದು ಕಹಿ ಘಟನೆಗಳಾಗಿದ್ರು ಕೂಡ ಅದರಿಂದ ಏನೋ ಒಂದು ಪಾಠ ಕಲ್ತು ಮತ್ತೆ ಅದರಿಂದ ನಾಲೆಡ್ಜ್ ತಗೊಂಡು ನಿಮ್ಮನ್ನ ನೀವು ಬಿಲ್ಡ್ ಮಾಡ್ಕೊಂಡಿರುವಂತ ರೀತಿ ತುಂಬಾ ಜನಕ್ಕೆ ಇಷ್ಟ ಆಗ್ತಾ ಇದೆ. ಅಂಡ್ ತುಂಬಾ ಬೇಗ ಮೂವ್ ಆನ್ ಆಗಿದ್ದೀರಾ, ಟು ನೆಕ್ಸ್ಟ್ ಲೆವೆಲ್ಗೆ ಬೇಗ ಹೋಗಿದ್ದೀರಾ. ಎಲ್ಲೋ ಒಂದ್ ಕಡೆ ಫೇಲ್ಯೂರ್ ಆಯ್ತು ಅಂತ ಅಲ್ಲೇ ಕುತ್ಕೊಂಡು ಅಳೋದು, ಕರಿಯೋದು ಅಥವಾ ಏನೋ ಒಂದ್ ಮಾಡಿ ಡಿಪ್ರೆಷನ್ಗೆ ಹೋಗೋದು ಅದೆಲ್ಲ ಏನೂ ಮಾಡಿಲ್ಲ. ಡಾರ್ಕ್ನೆಸ್ಗೆ ಹೋಗೋದು, ಬೇಗನೆ ಟಕ್ ಅಂತ ಎಲ್ಲ ಕಲ್ತಿ ಏನೋ ಒಂದು ಪಾಠ ಕಲ್ಸಿದ್ರು ಕೂಡ ಕೆಟ್ಟ ಟೈಮು, ಅದರಿಂದ ನಾಲೆಡ್ಜ್ ಗೇನ್ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ನೆಕ್ಸ್ಟ್ ಲೆವೆಲ್ಗೆ ಮೂವ್ ಆನ್ ಆಗ್ಬಿಟ್ಟಿದ್ದೀರಾ.
ಅಂಡ್ ತುಂಬಾ ಅಂದ್ರೆ ತುಂಬಾ ಪಾಸಿಟಿವ್ ಆಗಿ ನಿಮ್ ಕಡೆ ನೋಡ್ತಾ ಇದ್ದಾರೆ, ತುಂಬಾ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ಎಫರ್ಟ್ಸ್ ಗೊತ್ತಾಗ್ತಾ ಇದೆ ಅವ್ರಿಗೆ, ಏನೇನ್ ಮಾಡ್ತಿದ್ದೀರಾ, ಏನೇನು ಆಗ್ತಾ ಇದೆ ನಿಮ್ ಲೈಫಲ್ಲಿ ಅಂತ ಕೂಡ ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ವರ್ಲ್ಡ್ is like ಒಂಥರ ಮೈಲ್ ಸ್ಟೋನ್ ನಿಮ್ ಲೈಫಲ್ಲಿ. ಅಂಡ್ ಆಲ್ರೆಡಿ ನೀವು ಸಕ್ಸಸ್ಫುಲ್ ಆಗಿದ್ದೀರಾ, ಓಕೆನಾ? ಲಾಟ್ ಆಫ್ ಪ್ಲೇಸ್ಗೆ ಟ್ರಾವೆಲ್ ಕೂಡ ಮಾಡಿ ಬಂದಿದ್ದೀರಾ ಅಂತ ಅನ್ನಿಸ್ತಾ ಇದೆ. ರಿಲೇಶನ್ಶಿಪ್ ಅಲ್ಲಿ ತುಂಬಾ ಚೆನ್ನಾಗಿದ್ದೀರಾ. ಯಾವುದು ಹೆಲ್ತ್ ಸಫರಿಂಗ್ ಆ ಥರ ಏನು ಕಾಣಿಸ್ತಾ ಇಲ್ಲ ಯಾರಿಗೂ ಕೂಡ. ಅಂಡ್ ಆಲ್ಸೋ ಲೈಕ್ ನೀವು ಯಾರಾದ್ರೂ ರೀಲೊಕೇಶನ್ ಬೇರೆ ಬೇರೆ ಕಂಟ್ರಿಯಲ್ಲಿ ಇದ್ರೆ ಕೂಡ ಅದನ್ನು ಕೂಡ ರೆಕಗ್ನೈಸ್ ಮಾಡ್ತಿದ್ದಾರೆ. ನಿಮ್ಮ ಒಂದು ಪರಿಶ್ರಮದಿಂದಾನೇ ನೀವು ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತಿರೋದಾಗಿರ್ಬೋದು, ಅಲ್ಲಿ ಬದುಕ್ತಾ ಇರೋದಾಗಿರ್ಬೋದು. ಸೊ ಇದೆಲ್ಲ ಕೂಡ ಮಾಡಿದೀರಾ. ಕಾರ್ಮಿಕ್, ನಿಮ್ಮ ಒಳ್ಳೆ ಕರ್ಮಗಳೇನಿದೆ ಅದು ನಿಮ್ಮನ್ನ ಕಾಪಾಡ್ತಿದೆ ಅಂತ ಕೂಡ ನೋಡ್ತಾ ಇದ್ದಾರೆ. It's a beautiful surrounding, ಒಂಥರ ಸುತ್ತಮುತ್ತ ಒಳ್ಳೆ ಜನ ಇದ್ದಾರೆ. ನೀವು ಕೂಡ ಲೈಫಲ್ಲಿ ಸಕ್ಸಸ್ ಆಗಿದ್ದೀರಾ, ಆಲ್ರೆಡಿ ಸಕ್ಸಸ್ಫುಲ್ ಪರ್ಸನ್ ಇದ್ದೀರಾ ಅಂತ ಕೂಡ ಇಲ್ಲಿ ನೋಡ್ತಾ ಇದ್ದಾರೆ. ತುಂಬಾ ಅಪ್ರಿಶಿಯೇಟ್ ಕೂಡ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ನಮಗೆ ಹರ್ಮಿಟ್ ಬಂದಿದೆ. ಇವತ್ತು ಎಲ್ಲ ಮೇಜರ್ ಅರ್ಕಾನ ಕಾರ್ಡ್ಸ್ ಬರ್ತಾ ಇದೆ. ಹರ್ಮಿಟ್ ಬಂದ್ಬಿಟ್ಟು ನೀವು ಎಷ್ಟು ಬುದ್ಧಿವಂತರು, ಎಷ್ಟು ಜ್ಞಾನ ಇದೆ ನಿಮಗೆ. And at the same time ನೀವು ತುಂಬಾನೇ ಓಲ್ಡ್ ಸೋಲು. ಯಾರಾದ್ರೂ ನಿಮ್ಮನ್ನ ನೋಡಿದ ತಕ್ಷಣ ಸಡನ್ ಆಗಿ ಏನಪ್ಪ ಇವರು ಆ ತರ ಫೀಲ್ ಆಗಲ್ಲ. ನಿಮ್ಮನ್ನ ನೋಡಿದ ತಕ್ಷಣ ತುಂಬಾ ಓಲ್ಡ್ ಸೋಲ್ ಇದ್ದಾರೆ, ಇವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ ಅನ್ಸುತ್ತೆ ಲೈಫಲ್ಲಿ, ಎಲ್ಲ ಲೈಕ್ ತುಂಬಾ ಜನ್ಮಗಳನ್ನ ದಾಟ್ಕೊಂಡ್ ಬಂದಿದ್ದಾರೆ. ಅಟ್ the same time ಇವರಿಗೆ ಮುಂದೆ ಏನಾದ್ರೂ ಆಗತ್ತೆ ಅಂದ್ರೆ ಮೇ ಬಿ ಎಲ್ಲ ಇವ್ರ ಸಿಕ್ಸ್ ಸೆನ್ಸಿಗೆ ಒಂದ್ ಸ್ವಲ್ಪ ಗೊತ್ತಾಗತ್ತೆ ಅಂತ ಅನ್ಸುತ್ತೆ. ಆ ತರ ಕೂಡ ಮಾತಾಡೋದು ಅಂದ್ರೆ ನಿಮ್ ಮಾತಿನ ಶೈಲಿಲೇ ಗೊತ್ತಾಗತ್ತೆ. ಮೇ ಬಿ ಇವ್ರಿಗೆ ಗೊತ್ತಾಗತ್ತೇನೋ ಮೋಸ್ಟ್ಲಿ, ಇವರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಇದೆ. ಮೇ ಬಿ ಇವ್ರು ತುಂಬಾ ಓಲ್ಡ್, ನೋಡೋದಕ್ಕೆ ಚಿಕ್ಕವ್ರು ಇರ್ಬೋದು, ಬಟ್ ಆದ್ರೂ ಯಾಕೋ ಓಲ್ಡ್ ಸೋಲ್ ಅನ್ನಿಸ್ತಿದೆ ಅಂತ ಹೇಳ್ತಾರಲ್ಲ ಆ ತರ. ತುಂಬಾ ಬುದ್ಧಿವಂತರಿದ್ದೀರಾ, ತುಂಬಾ ವಿದ್ಯಾವಂತರಿದ್ದೀರಾ, lot of energy, lot of knowledge ಇದೆ ನಿಮ್ಮ ಹತ್ರ. ಅಂಡ್ ಆಲ್ಸೋ ಇನ್ನರ್ ಸ್ಟ್ರೆಂತ್ ತುಂಬಾ ಚೆನ್ನಾಗಿದೆ. ಬಟ್ ಎಲ್ಲ ಒಂದ್ ಕಡೆ ನೀವು ಕೊರ್ಗೋದು ಕೂಡ ಅವರಿಗೆ ಗೊತ್ತು. ಯಾರಾದ್ರೂ ಏನಾದ್ರು ಅಂದ್ರೆ ಅದನ್ನ ಮನ್ಸಲ್ಲಿ ಇಟ್ಕೊಂಡು ಅದ್ರ ಸುತ್ತಾನೆ ಸುತ್ತೋದು, ಆ ವಿಚಾರವಾಗಿ ಕೊರ್ಗೋದು ನೀವು. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ನೀವು ಯಾರಾದ್ರೂ ಏನಾದ್ರು ಅಂದ್ರೆ ಬಿಟ್ಕೊಡಲ್ಲ. ಸುಮ್ನೆ ಹೌದು ಹೋಗ್ಲಿ ಬಿಡು ಅವ್ರೇನು ಅಂದ್ರು ಆ ತರ ಅಲ್ಲ, ಅದನ್ನೇ ಇಟ್ಕೊಂಡು ಕೊರಗ್ತೀರಾ. ಅವ್ರು ಯಾಕಂದ್ರು, ಅವ್ರಿಗೆ ಅನ್ನಕ್ಕೆ ನನ್ಗೆ ಆತರ ಹೇಳೋದಕ್ಕೆ ಅವ್ರಿಗೆ ಏನ್ ಅನ್ನಿಸ್ತು, ಯಾಕಂದಿರ್ಬೋದು ಅಂತ ಹೇಳಿ ತುಂಬಾ ಜಾಸ್ತಿ ಸಫರ್ ಆಗ್ತೀರಾ. ಕೆಲವೊಂದ್ಸರಿ ಐಸೋಲೇಟ್ ಆಗ್ಬಿಡ್ತೀರಾ, ಆಮೇಲೆ ಕೆಲವೊಂದ್ಸರಿ ಡಿಸ್ಕನೆಕ್ಟ್ ಆಗ್ಬಿಡ್ತೀರಾ ಜನದಿಂದ. ಸೊ ಇದೆಲ್ಲ ಕೂಡ ಗೊತ್ತು, ಇದನ್ನು ಕೂಡ ಜನಗಳು ಅಬ್ಸರ್ವ್ ಮಾಡಿರ್ತಾರೆ. ಸ್ಪೆಷಲಿ ನಿಮ್ ಫ್ರೆಂಡ್ಸ್ ಎಲ್ಲ ಅಬ್ಸರ್ವ್ ಮಾಡಿರ್ತಾರೆ ನೋಡಿ. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ನಾಲೆಡ್ಜ್ ಇದೆ, ತುಂಬಾ ಜನ ಓದ್ಕೊಂಡು ಬುದ್ಧಿವಂತರಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಕಮ್ಯುನಿಕೇಶನ್ಸ್ ತುಂಬಾ ಚೆನ್ನಾಗಿದೆ ನಿಮ್ದು, ಕಮ್ಯುನಿಕೇಶನ್ ಸ್ಕಿಲ್ ತುಂಬಾ ಚೆನ್ನಾಗಿದೆ. ಅಂಡ್ ಆಲ್ಸೋ ನೀವೇನೇ ಕೊಟ್ರು ಅದನ್ನ ಚೆನ್ನಾಗಿ ಮಾಡಿ ಕೊಡ್ತೀರಾ, ರಿಸಲ್ಟ್ ನ ತಗೊಂಬಂದು ಟೇಬಲ್ ಮೇಲೆ ಇಡ್ತಾರೆ ಅಂತ ಹೇಳ್ತಾರಲ್ಲ ಆ ತರ. ಒಂದು ಫೈರ್ ಸೈನ್ ಕೂಡ ಕಾಣಿಸ್ತಾ ಇದೆ. ನಿಮ್ಮಲ್ಲಿ ಆ ಎನರ್ಜಿ ಇದೆ, ಏನಾದ್ರೂ ಕೊಟ್ರೆ ಲೈಕ್ ಅದನ್ನ ಮಾಡಿ ಮುಗಿಸುವಂತ ಎನರ್ಜಿ ಕೂಡ ಇದೆ. At the same time water signs ಕೂಡ Water sign ups and downs, sudden ಆಗಿ ಚೇಂಜ್ ಆಗುವಂಥದ್ದು, ಮೂಡ್ ಸ್ವಿಂಗ್ ಆಗುವಂಥದ್ದು, ಇದೆಲ್ಲ ಕೂಡ ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ನಿಮ್ಮ ಫೀಲಿಂಗ್ಸ್ ನ ಹೈಡ್ ಮಾಡಿ ಇಟ್ಕೊಳ್ಳೋದು, ಐಸೋಲೇಟ್ ಆಗ್ಬಿಡೋದು, ಯಾರ ಕಾಂಟ್ಯಾಕ್ಟ್ಗೂ ಬರ್ದೇ ಇರೋದು, ಇದೆಲ್ಲ ಕೂಡ ಮಾಡ್ತೀರಾ ನೀವು. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸ್ಟಾರ್ ಬಂದಿದೆ. ಡೆಫಿನೆಟ್ಲಿ ನಿಮ್ಗೆ ಒಂದು ಸ್ಟಾರ್ ತರನೇ ನೋಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಮೇ ಬಿ ಒಂದ್ 10 ಜನದಲ್ಲಿ ನಿಮ್ಮ ನಿಲ್ಸಿದ್ರು ಅಥವಾ ಒಂದ್ 100 ಜನದಲ್ಲಿ ನಿಮ್ಮ ನಿಲ್ಸಿದ್ರು ಕೂಡ ಜನ ನಿಮ್ಮನ್ನ ಬೇಗ ರೆಕಗ್ನೈಸ್ ಮಾಡ್ತಾರೆ. Because ಯಾಕೆಂದ್ರೆ ನೀವು ಆ ತರ ಒಂಥರ ಸ್ಟಾರ್ ತರ ಕಾಣಿಸ್ತೀರಾ ಅವ್ರ ಕಣ್ಣಿಗೆ. ಅಂಡ್ ಲಾಟ್ ಆಫ್ ಸಕ್ಸಸ್ ತುಂಬಾನೇ ಚೆನ್ನಾಗಿದೆ. ಚೆನ್ನಾಗಿ ಸಕ್ಸಸ್ ನ ಪಡ್ಕೊಂಡಿರುವಂತದ್ದು ಅಥವಾ ಜೀವನದಲ್ಲಿ ಏನೇನು ನೀವು ಅನ್ಕೊಂಡಿದ್ರೆ ಅದೆಲ್ಲ ಆಗಿರುವಂತದ್ದು. ಅಂಡ್ ಆಲ್ಸೋ ಸ್ಟಾರ್ ಬಂದ್ಬಿಟ್ಟು ಮೇಜರ್ ಅರ್ಕನ ಕಾರ್ಡು. ಮೇ ಬಿ ಈ ಲೈಫ್ ಟೈಮ್ ಅಲ್ಲಿ ನಿಮ್ ಕನ್ಸುಗಳು ಏನೇನಿದೆ ಅದೆಲ್ಲ ನನ್ಸ್ ಮಾಡ್ಕೊಳ್ತಾ ಇದೀರಾ ನೀವು, ಓಕೆನಾ? ತುಂಬಾನೇ ಜಾಸ್ತಿ ಕನಸುಗಳನ್ನ ನನ್ಸ್ ಮಾಡ್ಕೊಳ್ತಾ ಇದ್ದೀರಾ. ಬ್ಯಾಡ್ ಥಿಂಗ್ಸ್ ಗಳೆಲ್ಲ ಏನೂ ಇಲ್ಲ ನಿಮ್ ಲೈಫ್ ಅಲ್ಲಿ. ರಿಲೇಶನ್ಶಿಪ್ ಅಲ್ಲೂ ಅಷ್ಟೇ ಹೀಲಿಂಗ್ ಮಾಡ್ಕೊಳ್ತಿರೋದು, ಬ್ಯೂಟಿಫುಲ್ ರಿಲೇಶನ್ಶಿಪ್ ಅಲ್ಲಿ ಇರುವಂತದ್ದು. ತುಂಬಾನೇ ಹೋಪ್ಸ್ ಇಟ್ಕೊಂಡು ಎಲ್ಲದನ್ನು ಮಾಡ್ತೀರಾ. ಏನೋ ಒಂದ್ ನಂಬಿಕೆ ನಿಮಗೆ, ಇದ್ ಮಾಡಿದ್ರೆ ಏನೋ ಆಗತ್ತೆ. ಸೊ ಅದು ಜನ ಕೂಡ ಅಬ್ಸರ್ವ್ ಮಾಡ್ತಾರೆ. ನೀವು ಸ್ಪಿರಿಚುವಲಿ ಕನೆಕ್ಟ್ ಆಗಿರುವಂತದ್ದು ಅಥವಾ ಏನೋ ಒಂದು ಏನ್ ಮಾಡಕ್ ಹೋದ್ರು ನಿಮಗೆ ಏನೋ ಒಂದ್ ನಂಬಿಕೆ ಇಟ್ಕೊಂಡೇ ಮಾಡ್ತೀರಾ. ಸೊ ಅದೆಲ್ಲ ಒಂದ್ ಕಡೆ ನಿಮಗೆ ವರ್ಕ್ ಆಗ್ತಿದೆ. ಅಂಡ್ ತುಂಬಾ ಹೀಲ್ ಆಗ್ತಿರೋದು ಕಾಣಿಸ್ತಾ ಇದೆ. ಕೆಲವೊಬ್ರನ್ನೆಲ್ಲ ಫರ್ಗಿವ್ ಮಾಡ್ಬಿಡ್ತೀರಾ, ಫರ್ಗೆಟ್ ಮಾಡಲ್ಲ ಬಟ್ ಫರ್ಗಿವ್ ಮಾಡ್ತೀರಾ. ತುಂಬಾ ಪಾಸಿಟಿವ್ ಜನಗಳನ್ನ, ಪಾಸಿಟಿವ್ ಸ್ಟಫ್ಸ್, ಪಾಸಿಟಿವ್ ಥಿಂಕಿಂಗ್ ನ ಜೊತೆಲಿ ಇರೋದಕ್ಕೆ ಅಥವಾ ಜೊತೆ ಪಾಸಿಟಿವ್ ಆಗಿರ್ಬೇಕು ಅಂತ ಹೇಳಿ ಥಿಂಕ್ ಮಾಡ್ತೀರಾ. ಸೊ ಇದೆಲ್ಲ ಕೂಡ, ಇದನ್ನು ಕೂಡ ಜನಗಳು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಅಟ್ the same time ತುಂಬಾ ಕೂಲ್ ಆಗಿರ್ತೀರಾ, ಕಾಂಪೋಸ್ಡ್ ಆಗಿರ್ತೀರಾ, calm and composed, very nice person. ನಿಮ್ ಜೊತೆ ಸುತ್ತಮುತ್ತ ಇರ್ಬೇಕು ಅಂತ ಜನ ಬಯಸ್ತಾರೆ. ಯಾಕೆಂದ್ರೆ ನಿಮ್ ಸುತ್ತಮುತ್ತ ಇದ್ರೆ ನಿಮ್ಮ ಒಂದು ಲಕ್ಕು, ನೀವು ಅವ್ರಿಗೆ ಅದೃಷ್ಟ ಚೇಂಜ್ ಮಾಡ್ಬೋದು, ಆ ತರ ಕೂಡ ಫೀಲ್ ಮಾಡ್ಬೋದು. ಸ್ಪೆಷಲಿ ನಿಮ್ ಪಾರ್ಟ್ನರ್ಸ್ ಫೀಲ್ ಮಾಡ್ತಾರೆ ನೋಡಿ ಇದನ್ನ, ನಿಮ್ ಜೊತೆಲಿ ಇದ್ರೆ ಏನೋ ಒಂದು ಅದೃಷ್ಟ ಚೇಂಜ್ ಆಗುತ್ತೆ, ಏನೋ ಒಂದು ಲಕ್ ಚೇಂಜ್ ಆಗ್ಬೋದು ಅಂತ ಹೇಳಿ. ಅಂಡ್ ಆಲ್ಸೋ ಈ ಸ್ಟಾರು ಸೆವೆನ್ ಚಕ್ರನ ರೆಪ್ರೆಸೆಂಟ್ ಮಾಡುತ್ತೆ. It's a very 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 positive card. ನಿಮ್ಮ ಇಂಟ್ಯೂಷನ್ಸ್ ತುಂಬಾ ಚೆನ್ನಾಗಿದೆ, it's beautiful ಆಗಿದೆ. ಏನು ಒಂಥರ ಸರ್ಕಲ್, ಒಳ್ಳೆ ಕರ್ಮ ಮತ್ತೆ ಒಳ್ಳೆ ಕರ್ಮನ ಮೀಟ್ ಮಾಡೋ ತರ, ಏನೇನ್ ಮಾಡಿದ್ರಿ ಕರ್ಮಗಳು ಅದ್ ನಿಮಗೆ ರಿಸಲ್ಟ್ ತಗೊಂಬಂದು ಕೊಡ್ತಾ ಇರೋ ತರ. Faith, dream come true, blessed, ತುಂಬಾನೇ ಜಾಸ್ತಿ better future, healing, better life, ಇದೆಲ್ಲದನ್ನು ನೋಡ್ತಾ ಇದ್ದಾರೆ ಜನ ನಿಮ್ ಕಡೆ. ನಿಮ್ಮ ನೋಡಿದ ತಕ್ಷಣ ಅವ್ರಿಗೊಂಥರ ಡೆಫಿನೆಟ್ಲಿ ನಮ್ಗೆ ಒಂಥರ ಮೂವೀಸ್ ಆಕ್ಟರ್ಸ್ ಗಳನ್ನ ನೋಡಿದ್ರೆ ಯಾವ ತರ ಫೀಲ್ ಆಗುತ್ತಲ್ವಾ, ಅದೇ ತರ ಅವರಿಗೂ ಕೂಡ ಫೀಲ್ ಆಗ್ತಿರ್ಬೋದು. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ನನಗೆ ಇಲ್ಲಿ ಯಾವುದೇ ಪಾಸಿಟಿವ್ ಅಂದ್ರೆ ಯಾವುದೇ ನೆಗೆಟಿವ್ ಕಾರ್ಡ್ಸ್ ಬಂದಿಲ್ಲ ಗೈಸ್, ಎಲ್ಲದೂ ಪಾಸಿಟಿವ್ ಕಾರ್ಡ್ಸೇ ಬಂದಿದೆ. ಸೊ ಇಲ್ಲಿ ನೋಡಿ, Six of Wands, it's a beautiful card, positive card, star, beautiful card, Hermit, ಅದಂತೂ ಎಷ್ಟು ನಾಲೆಡ್ಜ್ ಇದೆ ಅನ್ನೋದು ತೋರಿಸ್ತಾ ಇದೆ. ಅಂಡ್ ವರ್ಲ್ಡ್ ಅಂತೂ it's a beautiful card. ಎಲ್ಲ ಮೇಜರ್ ಅರ್ಕಾನ ಕಾರ್ಡು. ಸಿಕ್ಸ್ ಆಫ್ ಕಪ್ಸ್ ಅಂತೂ ಅದನ್ನು ಅಷ್ಟೇ ತುಂಬಾ ಇಷ್ಟಪಡ್ತಾರೆ ಜನ ನಿಮ್ ಜೊತೆ ಇರೋದಕ್ಕೆ, ಮಾತಾಡೋದಕ್ಕೆ, ಎಲ್ಲದಕ್ಕೂ ಇಷ್ಟಪಡ್ತಾರೆ. ಅಂಡ್ ಸಿಕ್ಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು, ಸಿಕ್ಸ್ ಆಫ್ ವಾಂಡ್ಸ್ ಯಾವ ತರ ಅಂತ ಹೇಳಿದ್ರೆ, ಆಲ್ರೆಡಿ ನೀವು ಸಕ್ಸಸ್ ಆಗಿದ್ದೀರಾ ಲೈಫಲ್ಲಿ, ಓಕೆನಾ? ನೀವೇನ್ ಜಾಸ್ತಿ ಎಫರ್ಟ್ ಹಾಕ್ಬೇಕಂದ್ರೆ, ನೀವೇನ್ ಕಷ್ಟಪಟ್ಟಿದ್ದೀರಾ ಅದಕ್ಕೆಲ್ಲದಕ್ಕೂ ನಿಮಗೆ ಎಫರ್ಟ್ ಸಿಕ್ಕಿ ಸಕ್ಸಸ್ ಅನ್ನೋದು ಸಿಕ್ಕಿದೆ, ಓಕೆನಾ? ನೀವು you are surrounded with success people, okay? Success already ಯಾರ್ಯಾರು ಆಗಿದ್ದಾರೆ ಅವ್ರ ಸರೌಂಡಿಂಗ್ ಇದ್ದೀರಾ, ನೀವು ಕೂಡ ಸಕ್ಸಸ್ ಆಗಿದ್ದೀರಾ, ಓಕೆನಾ? At the same time harmony ಚೆನ್ನಾಗಿದೆ. ನೀವೇನು ಎಫರ್ಟ್ ಹಾಕಿದ್ದೀರಾ ಅದು ರಿವಾರ್ಡ್ಸ್ ನ ತಗೊಂಡ್ಬಂದು ಕೊಟ್ಟಿದೆ. ಒಳ್ಳೆ ಲೀಡರ್ಶಿಪ್ ಇರುವಂತ ಪರ್ಸನ್ ನೀವು. ಯಾವುದೋ ಒಂದು ವಿಕ್ಟ್ರಿನ ಸೆಲೆಬ್ರೇಟ್ ಮಾಡ್ತಿರ್ಬೋದು. ನಿಮ್ಮ ಫ್ಯೂಚರ್ ಬ್ರೈಟ್ ಆಗಿ ಕಾಣಿಸ್ತಿದೆ <laughs> ಎಲ್ಲರಿಗೂ, ಜನಗಳಿಗೆ. ಅಂಡ್ ಆಲ್ಸೋ ಹಾರ್ಡ್ ವರ್ಕ್ ಮಾಡಿದ್ದು, ನೀವೇನೇನ್ ಕಷ್ಟಪಟ್ಟಿದ್ರಲ್ಲ ಪಾಸ್ಟ್ ಅಲ್ಲಿ, ಅದೆಲ್ಲ ನಿಮಗೆ ಇವಾಗ ನಿಮ್ ವಿಕ್ಟ್ರಿನ ತಂದು ಕೊಟ್ಟಿರ್ಬೋದು ಅಥವಾ ನಿಮಗೆ ದುಡ್ಡು ತಂದು ಕೊಟ್ಟಿರ್ಬೋದು, ಫಿನಾನ್ಷಿಯಲಿ ಸ್ಟೇಬಲ್ ಆಗಿರ್ಬೋದು. ಎಲ್ಲದನ್ನು ನೋಡ್ತಾ ಇದ್ದಾರೆ ಜನ. ನೀವು ಕಷ್ಟಪಟ್ಟಿರೋದು ಗೊತ್ತು, ನೀವು ಇವಾಗ ಚೆನ್ನಾಗಿರೋದು ಕೂಡ ಗೊತ್ತು ಅವರಿಗೆ, ಸೆಲೆಬ್ರೇಟ್ ಮಾಡ್ತಿರೋದು ಕೂಡ ಗೊತ್ತು. ಸ್ಟಡಿಯಲ್ಲೂ ಕೂಡ ವಿಕ್ಟ್ರಿ ಅಂತ ತೋರಿಸ್ತಾ ಇದೆ. ಯಾವುದೋ ಒಂದು ಪ್ರಾಜೆಕ್ಟ್ ನ ಕೈಗೆ ಎತ್ಕೊಂಡು ಅದ್ರಲ್ಲೂ ಕೂಡ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಅದು ಕೂಡ ಒಳ್ಳೆ ರೀತಿಲಿ ಸಾಗ್ತಾ ಇದೆ. ಅಂಡ್ ಏನೋ ಒಂದು ಸೆಲೆಬ್ರೇಷನ್ ಮಾಡ್ಬೇಕು ಅಂದ್ರೆ ಎಲ್ಲಾರ್ನೂ ಕರೀತೀರಾ ನೀವು, ಒಬ್ರೇ ಮಾಡಲ್ಲ, ಎಲ್ಲಾರ್ನು ಯಾರ್ಯಾರು ಇದ್ದಾರೆ <laughs> ಒಂದ್ 10 ವರ್ಷ 20 ವರ್ಷದ ಹಿಂದೆ ಎಲ್ಲ ಫ್ರೆಂಡ್ಸ್ ಇದ್ರು ಕೂಡ ಎಲ್ಲಾರ್ನು ಕರೆದು ಬನ್ನಿ ಬನ್ನಿ ನಾನು ಸೆಲೆಬ್ರೇಟ್ ಮಾಡ್ತೀನಿ, ನೀವು ಜಾಯಿನ್ ಆಗಿ, ನೀವು ನನ್ನ ಜೊತೆ ಇರಿ ಅಂತ ಹೇಳಿ. ಸೊ ಎಲ್ಲಾರ್ನು ಕರೆದು ಎಲ್ಲಾರ್ನು ಗ್ಯಾದರ್ ಮಾಡಿ ಎಲ್ಲಾರ್ ಜೊತೆ ಸೆಲೆಬ್ರೇಟ್ ಮಾಡ್ತೀರಾ. ಆ ಒಂದು ವಿಚಾರ ಎಲ್ಲರಿಗೂ ಇಷ್ಟ ಆಗತ್ತೆ. ನೀವು ಯಾರ ಜೊತೆನೂ ಮನಸ್ತಾಪ ಇಟ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಎಲ್ಲಾರ್ ಜೊತೆ ಪಾಸಿಟಿವ್ ಆಗಿರೋಣ, ಎಲ್ಲಾರ್ ಜೊತೆ ಚೆನ್ನಾಗಿರೋಣ ಅಂತ ಹೇಳಿ most of the time try ಮಾಡ್ತೀರಾ. ಎಂತ ಕಷ್ಟ ಸಿಚುವೇಶನ್ ಬಂದ್ರು ನೀವು ಓವರ್ಕಮ್ ಮಾಡ್ತೀರಾ ಅಂತ ಜನಕ್ಕೆ ಗೊತ್ತು. ಅದು ಯಾವ ನಿಮಗೆ ಮ್ಯಾಟ್ರೇ ಆಗಲ್ಲ. ಎಂತ ಕಷ್ಟದ ಸಿಚುವೇಶನ್ ಬಂದ್ರು ಅದನ್ನ ಕ್ರಾಸ್ ಮಾಡ್ಕೊಂಡು ನೀವು ಮೇಲ್ ಬರ್ತೀರಾ. ಇವನ್ ಅದ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಕೆರಿಯರ್ ಅಲ್ಲಿ ಇರ್ಬೋದು, ಅಥವಾ ಏನೇ ಬಿಸ್ನೆಸ್ ಅಲ್ಲಿ ಇರ್ಬೋದು, ಯಾವ್ದ್ರಲ್ಲಾದ್ರೂ ಇರ್ಬೋದು, ಅದನ್ನ ಕ್ರಾಸ್ ಮಾಡಿ ನೀವು ಮುಂದೆ ಬರ್ತೀರಾ. ಆ ಒಂದು ಕೆಪಾಸಿಟಿ ನಿಮಗಿದೆ. Because already a person victory ಸಿಕ್ಕಿದೆ ಅವ್ರ ಲೈಫಲ್ಲಿ. ಹಾರ್ಸ್ ಮೇಲೆ ಯಾವ ತರ ಕುತ್ಕೊಂಡು ಸೆಲೆಬ್ರೇಷನ್ ಮಾಡ್ತಿದಾರಲ್ಲ, ಸೊ ಆ ತರ ತುಂಬಾ ಚೆನ್ನಾಗಿದೆ ಗೈಸ್. ಫ್ಯಾಮಿಲಿ ಲೈಫ್ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ. ಜನ ನಿಮ್ಮನ್ನು ಒಳ್ಳೆ ದೃಷ್ಟಿಯಿಂದಾನೇ ನೋಡ್ತಿದ್ದಾರೆ. ನನಗೆ ಯಾವ್ದು ಇಲ್ಲಿ ನೆಗೆಟಿವ್ ದೃಷ್ಟಿಕೋನ ಯಾವ್ದು ಕಾಣಿಸಿಲ್ಲ ನಂಗೆ. ಬ್ಯೂಟಿಫುಲ್ ಕಾರ್ಡ್, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ರೀಡಿಂಗು. ನಾನು ತುಂಬಾ ಎಂಜಾಯ್ ಮಾಡಿದೆ ನಿಮ್ ರೀಡಿಂಗ್ ನ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೊಂಡು ಇವತ್ತಿನ ಈ ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಈ ರೀಡಿಂಗ್ ಇಷ್ಟ ಆದ್ರೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ ಏನ್ ಅನ್ನಿಸ್ತು ಅಂತ ಹೇಳಿ. ಅಂಡ್ ಆಲ್ಸೋ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು, ಓಕೆನಾ? ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.